ಎಲ್ಲ ಎಷ್ಟಾಗಿದ್ದೀರಾ? ಒಂದು ಒಳ್ಳೆ ರಿಸಲ್ಟ್ ಇದೆ, ತಿಳ್ಕೊಬೇಕಂತ ಆಸೆ ಇದೆಯಾ? ತಿಳ್ಕೊತೀರಾ? ಮಲಗಿರೋರು ಆಯ್ತು. ಸಿಸ್ಟರ್, ನಿಮ್ಮ ಹೆಸರು ಹೇಳ್ಬಿಡಿ.
ನನ್ನ ಹೆಸರು ತಶ್ವಿನಿ ಅಂತ.
ತಶ್ವಿನಿ ಅಂತ.
ತಶ್ವಿನಿ.
ಎಲ್ಲಿ ಅವ್ರು ನೀವು?
ಮಂಡ್ಯದವರು.
ಮಂಡ್ಯದವರು. ಮಂಡ್ಯದಲ್ಲಿ ಎಲ್ಲಿ?
Gandhinagar 11th cross. Gandhinagar 11th cross.
Gandhinagar 11th cross.
11th cross.
ಈ ಥೆರಪಿಗೆ ನಿಮಗೆ ಯಾರು ಇಂಟ್ರಡಕ್ಷನ್ ಮಾಡಿದ್ದು?
ಇಂಟ್ರೊಡಕ್ಷನ್ ಮಾಡಿದ್ದು ರಾಣಿ
ರಾಣಿಯಮ್ಮ. ರಾಣಿಯಮ್ಮ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ. ಸಿಸ್ಟರ್, ನಿಮ್ಗೆ ಎಷ್ಟು ಏಜ್ ಈಗ?
22.
22. ನಿಮ್ಮ ಹೆಸರೇನಂದ್ರಿ?
ತಶ್ವಿನಿ ಆರ್.
ತಶ್ವಿನಿ ಆರ್ ಅಂತೇಳಿ, 22 ವರ್ಷದವರು. ಓಕೆ ಓಕೆ ನೀವು ಇಲ್ಲಿಗೆ ಬರ್ಲಿಕ್ಕೆ ಅಂತ ಮುಂಚೆ ಏನ್ ತೊಂದರೆ ಅಂತ ನೀವು ಬಂದಿದ್ದು ಇಲ್ಲಿಗೆ?
ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ.
ಥೈರಾಯ್ಡ್ ಇದೆ.
ಆಮೇಲೆ PCOD problem ಇದೆ.
PCOD problem ಇದೆ, ಥೈರಾಯ್ಡ್ ಇದೆ. ಯಾವಾಗಿಂದ ಇತ್ತು ಥೈರಾಯ್ಡ್?
ನಾನು ಹುಟ್ಟಿದ 3 ತಿಂಗಳು ಪಾಪುಯಿಂದಲೇ ಬಂದಿದ್ದು.
3 ತಿಂಗಳು ಮಗುವಿಂದನೇ ಥೈರಾಯ್ಡ್?
ಹಾಂ, ಥೈರಾಯ್ಡ್.
ಮಮ್ಮಿಗಿತ್ತ?
ಇಲ್ಲ ಇಲ್ಲ, ನನಗೊಬ್ಬರಿಗೆ ಫಸ್ಟ್ ಬಂದಿದ್ದು.
ನಿಮಗೆ ಫಸ್ಟ್?
ನನಗೆ ಫಸ್ಟ್ ಬಂದಿದ್ದು. 3 ತಿಂಗಳು ಪಾಪು ಬಂದಿದ್ದಾನೆ.
ಸೊ 3 ತಿಂಗಳಿಂದನೇ ಮಾತ್ರೆ ಸ್ಟಾರ್ಟ್?
ಹಾಂ.
ಅವಾಗಿಂದನೇ?
ಆವಾಗಿಂದನೂ ಮಾತ್ರೆ ತಗೋತಾ ಇದ್ದೀನಿ.
3 ತಿಂಗಳಿದ್ದಾಗಿಂದ. ಓಕೆ ಓಕೆ ಅವಾಗಿಂದಲೂ ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದಾರೆ. ಓಕೆ ಓಕೆ ಈಗ 22 ವರ್ಷದಿಂದ ನೀವು ಮಾತ್ರೆ ತಗೋತಾ ಇದ್ದೀರಾ ಕಂಟಿನ್ಯೂ?
ಈಗಲೂ ತಗೋತಾ ಇದ್ದೀನಿ, ಮುಂದಕ್ಕೂ ತಗೋಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್.
ಎಷ್ಟು mg ತಗೋತೀರಾ?
ಇವಾಗ 150 mg.
150?
150 mg.
150 mg ಮಾತ್ರೆ ತಗೋತಾ ಇದ್ದಾರೆ, ಥೈರಾಯ್ಡ್ ಮಾತ್ರೆ, ಕಳೆದ 22 ವರ್ಷದಿಂದ. 3 ತಿಂಗಳಂದ್ರೆ ಹೆಚ್ಚು ಕಮ್ಮಿ 22 ವರ್ಷ ಕಂಟಿನ್ಯೂ ಟ್ಯಾಬ್ಲೆಟ್ಸ್ ತಿಂತಾ ಇದ್ದಾರೆ. ಓಕೆ, ಈಗ ಒಂದು PCOD ಅನ್ನೋದು ನಿಮ್ಗೆ ಯಾವಾಗಿಂದ ಸ್ಟಾರ್ಟ್ ಆಯ್ತು ಸಮಸ್ಯೆ?
4 ವರ್ಷದಿಂದ ಸ್ಟಾರ್ಟ್ ಆಗಿದೆ.
4 ವರ್ಷದಿಂದ ಈ ಸಿಸ್ಟರ್ಗೆ ಬಂದು PCOD ಸಮಸ್ಯೆ ಇದೆ. ಓಕೆ, ಈಗ ರೀಸೆಂಟ್ ಆಗಿ ಇಲ್ಲಿಗೆ ಎಷ್ಟು ದಿನ ಆಯ್ತು ನೀವು ಇಲ್ಲಿ ಬಂದು?
ಕರೆಕ್ಟಾಗಿ 15 ದಿವಸ ಆಯ್ತು ಇವತ್ತಿಗೆ.
15 ದಿನ ಆಗಿದೆ. ಜೋರಾಗಿ ಚಪ್ಪಾಳೆ ಬರಲಿ. ನೀವು ಈ ಒಂದು PCOD ಸಮಸ್ಯೆಯಿಂದ ಲಾಸ್ಟ್ ಒಂದು ಪೀರಿಯಡ್ ಆಗಿದೆ, ಎಷ್ಟು ವರ್ಷ, ಎಷ್ಟು ತಿಂಗಳು ಇತ್ತು ಗ್ಯಾಪ್?
8 ತಿಂಗಳಾಗಿತ್ತು.
8 ತಿಂಗಳಿಂದ ಈ ಒಂದು ಸಿಸ್ಟರ್ ಪೀರಿಯಡ್ ಸಮಸ್ಯೆನ ಫೇಸ್ ಮಾಡ್ತಾ ಇದ್ರು. ಆ ಒಂದು ಸಮಸ್ಯೆ ಇತ್ತು. ಇವಾಗ ಇಲ್ಲಿಗೆ ಬಂದ ಮೇಲೆ ನಿಮಗೆ ರಿಸಲ್ಟ್ ಸಿಗ್ತಾ?
ಹಾಂ, ಒಂದು ವಾರಕ್ಕೆ ಸಿಕ್ತು ನನಗೆ.
ಒಂದು ವಾರಕ್ಕೆ ಆ ಒಂದು ರಿಸಲ್ಟ್ ಸಿಕ್ಕಿದೆ. ಜೋರಾಗಿ ಚಪ್ಪಾಳೆ ಬರಲಿ. ಒಂದೇ ವಾರಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ಈ 15 ದಿನ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈಗ?
ನನಗೆ ತುಂಬಾ ಖುಷಿ ಅನಿಸ್ತಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ನಮ್ಮ ಮನೇಲಿ ಯಾರು ಇದು ಯಾವುದೇ ಕಾರಣಕ್ಕೂ ಬಿಡ್ಬೇಡ ಅಂತ ಹೇಳ್ತಿದ್ದಾರೆ.
ಹೌದಾ? ಈಗ ಇಲ್ಲಿ ಬರ್ಲಿಕ್ಕಿಂತ ಮುಂಚೆ ನೀವು ಎಲ್ಲೆಲ್ಲಿ ಹೋಗಿದ್ರಿ ಆಸ್ಪತ್ರೆಗೆ?
ಏನೇ ಹಾಸ್ಪಿಟ್ಲಿಗೆ
ಮೈಸೂರು ಎಲ್ಲ ಕಡೆ.
ಎಲ್ಲ ಮೈಸೂರಿಂದನೂ ಹೋಗಿದ್ದೀವಿ.
ಮೈಸೂರು.
ಇಲ್ಲೇ ಮನೋಹರ್ ಡಾಕ್ಟರ್ ಹತ್ರ ಹೋಗಿದ್ವಿ, ಪ್ರಭಾವತಿ ಹತ್ರ ಹೋಗಿದ್ವಿ, ಮೈಸೂರಲ್ಲಿ ನಮ್ಮ ಅಕ್ಕ ತೋರಿಸಿದ್ರು ಅಂದ್ಬಿಟ್ಟು ಅಲ್ಲೂ ಹೋಗಿದ್ದೆ. ಹಬ್ಬ ಬಂದರೆ ನಾಲ್ಕು ಡಾಕ್ಟರ್ ಹತ್ರ ಹೋಗಿದ್ದೆ.
ಕಡಿಮೆ ಅಂದರೂ 4 ಡಾಕ್ಟರ್ ಹತ್ರ ತೋರಿಸಿದ್ದಾರೆ.
ಡಾಕ್ಟರ್
ಎಷ್ಟು ಹಣ ಖರ್ಚಾಗಿರ್ಬೋದು ಇಲ್ಲಿವರೆಗೆ?
ಒಂದು 30,000 ರೂಪಾಯಿವರೆಗೆ ಹೋಗಿದೆ.
30,000 ರೂಪಾಯಿವರೆಗೂ ಹಣ ಖರ್ಚು ಮಾಡಿದ್ದಾರೆ. ಸೊ ಫೈನಲಿ ಇಲ್ಲಿಗೆ ಬಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಒಳ್ಳೆ ಒಂದು ವಾರಕ್ಕೆ ರಿಸಲ್ಟ್ ಸಿಕ್ಕಿದೆ ಅಂದರೆ ಯಾರೂ ನಂಬೋಕ್ಕಾಯ್ತಿಲ್ಲ. ನಾನೇ ನಂಬಿರಲಿಲ್ಲ. ಇಲ್ಲಿ ಬಂದ ಮೇಲೆ ಇದೇನು ಇದು ನಿಜವಾಗ್ಲೂ ರಿಸಲ್ಟ್ಸ್ ಕೊಡ್ತದಾ ಏನು ಅಂತೆಲ್ಲ ನಂಬ್ತಾನೆ ಇರಲಿಲ್ಲ.
ಆ್ಯಕ್ಚುಲಿ ಇವ್ರಿಗೂ ಡೌಟ್ ಇತ್ತು ಇಲ್ಲಿ ಬರುವಾಗ, ಎಲ್ಲ ಕಡೆ ಹೋಗಿದ್ದೀವಿ, ಆಸ್ಪತ್ರೆ ಮಾತ್ರೆ ಅಲ್ಲೆಲ್ಲ ಆಗ್ದಿರೋದು ಇಲ್ಲಿ ಆಗುತ್ತೆ ಅಂತ.
ಡೌಟ್ ಇತ್ತು. ಮಾತ್ರೆ ಕೊಟ್ಟರೆ ಆಗ್ತಿತ್ತು, ಆಮೇಲೆ ಮಾಮೂಲಿ ಹಂಗೆ ರಿಪೀಟ್ ಆಗ್ತಿತ್ತು.
ಹಾಂ, ಇವಾಗ ಮಾತ್ರೆ ಇಲ್ಲ.
ಮಾತ್ರೆ ಇಲ್ಲದೇ ನಾವು ಡಾಕ್ಟರ್ ತೋರಿಸ್ಬೇಕಾಗಿತ್ತು ಅಂತ ಅನ್ಕೋತಾ ಇದ್ದೆ.
ಇಲ್ಲ ಸರ್, ಅವ್ರ ತಾಯಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತಿದ್ರು.
ಅಷ್ಟೊತ್ತಿಗೆ
ನಾನು ಇನ್ನು 15 ದಿನ ಇಲ್ಲಿ ಹೋಗಿ ಬಂದ ಮೇಲೆ ನೀನು ಕರ್ಕೊಂಡು ಹೋಗ್ಬೇಕು ಅಂತ ಅವಾಯ್ಡ್ ಮಾಡಿದೆ. ಆಮೇಲೆ ಹೋಗ್ಲಿಲ್ಲ. ಈಗ ಆಮೇಲೆ
ರುಕ್ಮಿಣಿ ಮೇಡಮ್ ಹೇಳಿದ್ರು, 15 ದಿನದೊಳಗೆ ನೀನು ಆಯ್ತೀಯ ಅಂತ. ನಾನು ನಂಬಿರಲಿಲ್ಲ. ನನ್ನ ಮನೇಲಿ ಆದಮೇಲೆ ನಾನಂತೂ ಬಿಡೋದಿಲ್ಲ ನಾನು ಅಂತ ನಾನು ಹೇಳಿದೆ. ಮನೇಲಿ ಯಾರು ಬಿಡಬೇಡ, ಯಾವುದೇ ಕಾರಣಕ್ಕೂ ಬಿಡಬೇಡ ಅಂತ ಹೇಳಿದೆ.
ಹಾಂ, ಎಷ್ಟು ಖುಷಿ ಆಯಿತು ನಿಮ್ಮ ಫ್ಯಾಮಿಲಿಗೆ ಈ ವಿಷಯ, ನಿಮ್ದು ರಿಸಲ್ಟ್ ಸಿಕ್ಕಿದ್ದು?
ತುಂಬ ತುಂಬಾ ಖುಷಿ ಆಯಿತು. ಎಲ್ಲ ನಮ್ಮ ಇಡೀ ನಮ್ಮ ಬಿಲ್ಡಿಂಗಲ್ಲಿ ಇರೋರಿಗೆಲ್ಲ ಖುಷಿ ಆಗಿದೆ.
ವಾ, ಬರ್ಲಿ ಜೋರಾಗಿ ಚಪ್ಪಾಳೆ.
ಆಗಿದ್ದೀನಿ ಅಂದರೆ ಕಂಗ್ರಾಟ್ಸ್ ಅಂತ ಹೇಳಿದ್ರು ನಮ್ಮ ಆಂಟಿ, ಅಲ್ಲಿ ಆಂಟಿ ಆಗಿದ್ದೀನಿ ಅಂದರೆ ಕಂಗ್ರಾಟ್ಸ್ ಅಂದರು. ಅದಕ್ಕೆಲ್ಲ ಫುಲ್ ಖುಷಿ ಪಟ್ಟಿದ್ದಾರೆ. ಮೊದಲು ಆಗಿಲ್ಲ ಅಂತ ಬೈತಿದ್ರು, ಈಗ ಆಗಿದೆ ಅಂತ ಅಂದ್ಬಿಟ್ಟು ತುಂಬಾ. ಆಮೇಲೆ ಸ್ಕಿನ್ ಪ್ರಾಬ್ಲಮ್ ಕೂಡ ಇತ್ತು,
ಡಾರ್ಕ್ ಸರ್ಕಲ್ ರೆಡ್.
ಹೌದು, ಡಾರ್ಕ್ ಡಾರ್ಕ್ನೆಸ್, ಪಿಂಪಲ್ಸ್ ಎಲ್ಲ ಎಷ್ಟು ಇತ್ತಂದ್ರೆ
ತುಂಬಾ ಇತ್ತು. ಎತ್ಕೊಂಡಿದ್ದು ಪಿಂಪಲ್ಸ್ ಇತ್ತು, ಡಾರ್ಕ್ ಸ್ಪಾಟ್ಸ್ ಇತ್ತು. ಈಗ ಸ್ವಲ್ಪ ಹೋಗಿದೆ, ಇದು ಕಮ್ಮಿ ಆಗಿದೆ.
ಅದು ಕಜ್ಜಿ ಥರ ಕಾಣ್ತಾ ಇತ್ತು ನೋಡೋರ್ಗೆ.
ಹೌದೌದು ಹೌದೌದು ಹೌದು.
ಹೌದಾ? ನೋಡೋರ್ಗೆಲ್ಲ ಕಜ್ಜಿ ಥರ ಕಾಣ್ತಾ ಇತ್ತು.
ಈಗ ಮೊದಲಿಗಿಂತ ಈಗ ಬೆಟರ್ ಆಗಿದೆ, ಸ್ವಲ್ಪ ಗ್ಲೋ ಬರ್ತಿದೆ.
ಬಟ್ ಈಗ ಅದು
ನಾನು ಇವಾಗ ಊರಿಗೆ ಹೋಗಿದ್ದಾಗಲೂ ನೀನು ಯಾಕೋ ವೈಟಾಗಿದೆ, ಏನು ಮಾಡ್ತಿದ್ಯಾ ಅಂತ ಅಂದರು.
ಫುಲ್ ಬೆಳಗಾಗಿದ್ದೀರಾ ಅಂತ ಹೇಳಿದ್ರು.
ನಾನು ಹಾಂ, ಬೆಳ್ಳಗಾಗಿದೆ ಊರಲ್ಲಿ.
ಸರ್ ಸರ್ ಅವರು ಸ್ಕಿನ್ಗೂ ಟ್ಯಾಬ್ಲೆಟ್ಸ್ ತಗೋತಾರೆ. ಸ್ಕಿನ್ ಡಾಕ್ಟರ್ ಹತ್ರ
ಟ್ಯಾಬ್ಲೆಟ್ಸ್ ತಗೋತಾ ಇದ್ದೆ.
ಸ್ಕಿನ್ ಡಾಕ್ಟರ್ಗೂ
ಹೋಗಿ.
ಹೌದು, ಸ್ಪರ್ಶ ಡಾಕ್ಟರ್ ಹತ್ರ ಹೋದೆ, ಕ್ಲಿಯರ್ ಆಗಿಲ್ಲ.
ಅದಕ್ಕೂ ಟ್ಯಾಬ್ಲೆಟ್ಸ್.
ಈಗ ಇನ್ನೊಬ್ರು ಸೀಮಾ ಡಾಕ್ಟರ್ ಹತ್ರ ಹೋಗ್ತಿದ್ದೀನಿ. ಅಲ್ಲೂ ಒಂದು ತಿಂಗಳು ಬಿಟ್ಟು ಬಾ ಅಂದರು. ಬಟ್ ಮನೇಲಿ ಏನಾದ್ರು ಪ್ರಾಬ್ಲಮಿಂದ 2 ತಿಂಗಳು ಹೋಗೋಕ್ಕಾಗಿಲ್ಲ. ಕಮ್ಮಿ ಆಗಿಲ್ಲ ಅಂತ ಹೋಗಿ ತೋರಿಸ್ದೆ. ಇಲ್ಲಿ ಬಂದ ಮೇಲೆ ಇಲ್ಲೆಲ್ಲ ತಗೊಂಡು ಸ್ಟೀಮ್ ತಗೊಂಡು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್
ನಾನಂತೂ ಬಿಡೋದಿಲ್ಲ.
ಹ್ಮ್
ಒಂದು ದಿವಸ ಬಿಟ್ಟರು ಅಕಸ್ಮಾತ್ ಏನೋ ಪ್ರಾಬ್ಲಮಿಂದ ಅದು ಮಾಡೋ ದಿವಸನಾದರೂ ಬರ್ತೀನಿ ನಾನು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮನೇಲೇ ಹೇಳ್ತಿದ್ದಾರೆ, ನೀನು ಏನೇ ಬಿಟ್ಟರು ಇದನ್ನು ಬಿಡಬೇಡ ಅಂತ.
<laughs> ಜೋರಾಗಿ ಚಪ್ಪಾಳೆ ಬರಲಿ.
ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದಾಳೆ ಸರ್ ಈ ವರ್ಷ.
ಹೌದಾ? ವೆರಿ ಗುಡ್.
ಈಗ ಕಂಪ್ಲೀಟ್ ಆಗಿದೆ.
ನೋಡಿ.
ಕೆಲವೊಂದು ಎಕ್ಸಾಮ್ಗಳಿರೋದ್ರಿಂದ ಈಗ ಒಂದು ಲಾಸ್ಟ್ ಎಂಡಲ್ಲಿದೆ, ಮಧ್ಯ ಮಧ್ಯೆ ಹೋಗಿ ಬರ್ತೀನಿ ನಾನು.
ಓಕೆ.
ಅದೇ ಬೆಳಗ್ಗೆ ಎಕ್ಸಾಮ್ ಇದ್ದರೆ ಮಧ್ಯಾಹ್ನ ಬರ್ತೀನಿ, ಮಧ್ಯಾಹ್ನ ಎಕ್ಸಾಮ್ ಇದ್ದರೆ ಬೆಳಗ್ಗೆ ಬರ್ತೀನಿ. ನನಗೆ ಒಟ್ಟಿನಲ್ಲಿ ಟೈಮ್ ಇದು ಮಾಡ್ಕೋತೀನಿ ನಾನು.
ಹಾಂ.
ಸಿಸ್ಟರ್ ಬಂದು BE complete ಮಾಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ಸೊ ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಾ ಇದೆ. ಸೊ ಫೈನಲಿ ಈ ಒಂದು ಥೆರಪಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಇದು ಒಳ್ಳೆಯ ಅನುಭವ. ತುಂಬ ಆರೋಗ್ಯ ಇಲ್ಲದೆ ಇರೋರಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾವುದೇ ಕಾರಣಕ್ಕೂ ಯಾರು ಮಿಸ್ ಮಾಡಬೇಡಿ. ನಾನೇ ಮಿಸ್ ಮಾಡಿದ್ದೀನಿ. ಅದೇ PCOD ಪ್ರಾಬ್ಲಮಿಂದ ಮಿಸ್ ಮಾಡಿದೆ ಅನ್ನೋದು ಬಿಟ್ಟರೆ ನಾನು ಮಿಸ್ ಮಾಡ್ತಿರ್ಲಿಲ್ಲ.
ಹಾಂ.
ಒಟ್ನಲ್ಲಿ ಮುಂದೆ ಏನೇ ಆದರೂ ನಾನು ಬಂದೇ ಬರ್ತೀನಿ. ಒಟ್ನಲ್ಲಿ ಒಳ್ಳೆ ದಿನ ಬಂದು ಒಳ್ಳೆ ದಿನ. ಮನೆಯವ್ರಿಗೂ ಎಲ್ಲರಿಗೂ ಹೇಳ್ತಿದ್ದೀನಿ, ಅಮ್ಮ ಬರ್ತಾರೆ ಯಾವತ್ತಾದ್ರು ಒಂದು ದಿವಸ ಬಂದರೆ ಕಂಟಿನ್ಯೂಸ್ಲಿ ಕರ್ಕೊಂಡು ಬರ್ತೀನಿ. ಆಮೇಲೆ ನಮ್ಮ ದೊಡ್ಡಮ್ಮನೂ ಕೂಡ ಎಲ್ಲ ಹೋಗ್ತಿದ್ಯಾ, ಬೆಳ್ಳಗೈತಿದ್ಯಾ, ಏನು ಮಾಡ್ತಿದ್ಯಾ, ಇಷ್ಟು ದಿನ ಆದಮೇಲೂ ಇವಾಗ ಆಗಿದೆಯಲ್ಲ ಅಂತ ಅಂದರು. ಅದಕ್ಕೆ ಈಗ ಹೋಗ್ತಾ ಇದ್ದೀನಿ, ಬನ್ನಿ ದೊಡ್ಡಮ್ಮ, ನಿಮಗೂ ಶುಗರ್ ಇದೆ, BP ಇದೆ ಅಂತಂದೆ. ಆಯಿತು ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಅಂದಿದ್ದಾರೆ. ನೆಕ್ಸ್ಟ್ ಬರೋ ಸೋಮವಾರದಿಂದ ಬರ್ತೀನಿ ಅಂತ ಹೇಳಿದ್ದಾರೆ.
ಈ 15 ದಿನದಲ್ಲಿ ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಆ ಥರ ಏನಾದ್ರು ಇದೆಯಾ?
ಏನು ಸೈಡ್ ಎಫೆಕ್ಟ್ ಇಲ್ಲ. ಅವತ್ತು ನಾನು ಆಗಿದ್ದ ಹಿಂದಿನ ದಿವಸ ತುಂಬ ಕಾಲು ನೋವು ಬಂತು. ಇದು 5G ತಗೊಂಡ್ಮೇಲೆ ನಾನು ಇಷ್ಟು ದಿವಸ ಆದಮೇಲೆ ಒಂದು ದಿವಸ ಗ್ಯಾಪ್ ಇಟ್ಟಿದ್ದೆ ಅಂತ ಕಾರಣಕ್ಕೆ ಏನಾದರೂ ಕಾಲು ನೋವು ಬಂತಾ? ಆಂಟಿಗೂ ಹೇಳ್ದೆ, ಆಂಟಿ ತುಂಬ ಕಾಲು ನೋವ್ತಿದೆ, ಅದೇನೋ ಗೊತ್ತಿಲ್ಲ, ಇದು 5G ತಗೊಂಡ್ಮೇಲೆ ಕಾಲು ನೋವು ಬರ್ತಿದೆ ಅಂತ ಅಂದೆ. ಅವ್ರು ಹೇಳಿದ್ರು ಮೇ ಬಿ ಡೇಟ್ ಆಗೋ ಟೈಮ್ ಇರಬೇಕು ಅಂತ. ಅದ್ರ ಮಾರನೇ ದಿವಸನೇ ನಾನು ಆಗಿದ್ದೀನಿ. ನಾನು ತಗೊಂಡಿಲ್ಲ ಸೈಡ್ ಎಫೆಕ್ಟ್ ಆಗಿರ್ಬೇಕು ಅಂತ ಅನ್ಕೊಂಡೆ. ಆಮೇಲೆ ಗೊತ್ತಾಯ್ತು ಪೀರಿಯಡ್ಸ್ ಆಗೋದಕ್ಕೆ ನೋವು ಬರ್ತಿದೆ ಅಂತ.
ಹೌದೌದು, ಅದು
ಆಮೇಲೆ 100% ರಿಸಲ್ಟ್ ಬಂತು. ಎಲ್ಲರಿಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಇಷ್ಟು ದಿವಸ ಆದಮೇಲೆ ಇವಾಗ ಆಗಿದ್ದೀನಿ ಅಂತಲೂ ಖುಷಿ. ಆದರೆ ಬ್ಲೀಡಿಂಗ್ ಆಗಲಿಲ್ಲ ಕಂಟಿನ್ಯೂ ಸ್ವಲ್ಪ.
ಹಾಂ ಹಾಂ
ಆಮೇಲೆ ಸೆಕೆಂಡ್ ಡೇ ಸರಿ ಆರಾಮಾಗಿದ್ದೀನಿ.
ಆರಾಮಾಗಿದ್ದೀರಾ? ಈಗೇನು ಸ್ಟಮಕ್ ಪೇನ್ ಆ ಥರ ಏನಿಲ್ಲ?
ನನ್ನ ಸ್ಟಮಕ್ ಪೇನ್ ಬರೋದಿಲ್ಲ, ಬ್ಯಾಕ್ ಪೇನ್ ಬರುತ್ತೆ. ಅವತ್ತು ಒಂದು 4 ಡೇಸ್ 5 ಡೇಸ್ ತುಂಬಾ ಬಂತು. ಈಗ ಪರವಾಗಿಲ್ಲ, ಈಗ ನಾರ್ಮಲ್.
ಈಗ ಮತ್ತೆ ಥೆರಪಿ ಮಾಡಿದ್ಮೇಲೆ ಏನು ತೊಂದರೆ?
ಹಾಂ, ಏನಿಲ್ಲ ಏನಿಲ್ಲ, ನಾರ್ಮಲ್ ಆಗಿದೆ.
ಓಕೆ. ಈಗ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಎಷ್ಟು ಮಾತ್ರೆ ತಗೋತಾ ಇದ್ರಿ, ಇವಾಗ ಎಷ್ಟು ಮಾತ್ರೆಗಳಿದ್ದೀರಾ?
ಓಕೆ. ಅಂದರೆ ನನಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಒಂದೊಂದು ಸಲ ಡಾಕ್ಟರ್ ಹೆಂಗೆ ರೆಫರೆನ್ಸ್ ಮಾಡ್ತಾರೆ, ಒಂದ್ಸಲ 125 mg ಕೊಡ್ತಾರೆ. ಈಗ ಒಂದು ವರ್ಷದಿಂದ 150 mg ತಗೋತಾ ಇದ್ದೀನಿ.
ಓಕೆ. ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಎಷ್ಟು?
ಥೈರಾಯ್ಡ್ 150 mg ಇನ್ನೂ ಟೆಸ್ಟ್
150 mg. ಈಗ ಎಷ್ಟು?
ಡಾಕ್ಟರ್ ಹತ್ರ ಹೋಗಿಲ್ಲ.
ಮಾಡಿಲ್ಲ ನಾನು, ಡಾಕ್ಟರ್ ಹತ್ರ ಹೋಗಿಲ್ಲ, ಟೆಸ್ಟ್ ಮಾಡಿಸ್ಕೊಂಡು ಹೋಗ್ಬೇಕು.
ಹಾಂ ಹಾಂ, ಡಾಕ್ಟರ್ ಹತ್ರ ಹೋಗಿ. ಸೊ ಬೇರೆ ಯಾವುದು ಟ್ಯಾಬ್ಲೆಟ್ಸ್ ಇಲ್ಲ? ಸ್ಕಿನ್ ಟ್ಯಾಬ್ಲೆಟ್ಸು, ಬೇರೆ ಬ್ಯಾಕ್ ಪೇನು?
ಹಾಂ ಹಾಂ, ಆ ಥರ ಏನಿಲ್ಲ. ಜಸ್ಟು ಅದು ಕ್ರೀಮ್ ಕೊಟ್ಟಿದ್ದಾರೆ ಅಷ್ಟೇ.
ಹ್ಞೂ.
ಅದು ಬೆಳಗ್ಗೆ ರಾತ್ರಿ, ಬೆಳಗ್ಗೆ ಸನ್ಸ್ಕ್ರೀನು, ರಾತ್ರಿ ಮಾಡ್ಕೋಬೋದು ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇದೇ ಸಾಕು, ಅದು ಇರಲಿ, ಅದು ಒಟ್ಟು ಕ್ಲಿಯರ್ ಆಗಬೇಕು.
7G.
ಈ ಸ್ಕೀಮು ಇದು ಮ್ಯಾಟ್ ತಗೊಂಡಿರೋದ್ರಿಂದ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಖುಷಿನೂ ಇದೆ.
7G ಸಾಕು.
ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಬಿಟ್ಟು ಹೋಗೋದಿಲ್ಲ.
Okay
ಕೊನೆಯವರೆಗೂ ನಾನು ಎಷ್ಟು ದಿವಸ ಇರ್ತೀನಿ ಅಲ್ಲಿವರೆಗೂ ಬರ್ತೀನಿ.
okay, thank you, thank you.
ಸರಿ sir, thank you sir.
ಬರಲಿ ಜೋರಾಗಿ ಚಪ್ಪಾಳೆ. Thank you.